ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮತ್ತು ರಾಜಧಾನಿಗಳು ಯಾವ್ಯಾವು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಅದೇ ತೆರನಾಗಿ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜಧಾನಿಯನ್ನು ನೋಡ್ತಾ ಹೋಗೋಣ. ಹಾಗಾದರೆ ಇಂತಹ ವಿಡಿಯೋಗಳು ಅನೇಕ ಬೇಕಾ? ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ಲೈಕ್ ನೀಡಿ ಅಂತ ಹೇಳ್ತಾ ಹಾಗಾದರೆ ಈ ವಿಡಿಯೋ ಬಗ್ಗೆ ನೋಡ್ತಾ ಹೋಗೋಣವಾ. ಭಾರತದ ರಾಜ್ಯಗಳು ಮತ್ತು ರಾಜಧಾನಿಗಳು, ಇಲ್ಲಿ ಕ್ರಮ ಸಂಖ್ಯೆಯಲ್ಲಿ ರಾಜ್ಯಗಳ ಹೆಸರುಗಳು, ಇಲ್ಲಿ ಮೇಲೆ ರಾಜಧಾನಿಗಳಲ್ಲಿ ಬರೀತಾ ಹೋಗ್ತಾನೆ. ಒಂದೊಂದಾಗಿ ನೋಡ್ತಾ ಹೋಗೋಣವಾ? ರೈಟ್, ಹಾಗಾದ್ರೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ನೀಡಿ. ಓಕೆ ರೈಟ್, ಇಲ್ಲಿ ನೋಡಿ, ತ್ರಿಪುರ. ತ್ರಿಪುರ ರಾಜ್ಯದ ರಾಜಧಾನಿ ಯಾವುದು ಅಂದರೆ ಅಗರ್ತಲ, ಅಗರ್ತಲ. ಓಕೆ, ಎರಡನೇದು ತಮಿಳುನಾಡು. ತಮಿಳುನಾಡು ರಾಜಧಾನಿ ಯಾವುದು ಅಂದ್ರೆ ಇನ್ನು ಚೆನ್ನೈ, ಚೆನ್ನೈ. ಓಕೆ ರೈಟ್, ಇದು ತಮಿಳುನಾಡಿನ ರಾಜಧಾನಿ. ಉತ್ತರ ಪ್ರದೇಶದ ರಾಜಧಾನಿ ನೋಡಿದರೆ ಉತ್ತರ ಪ್ರದೇಶ ಲಕ್ನೋ, ಲಕ್ನೋ. ಸಿಕ್ಕಿಂ, ನಾಲ್ಕನೇ ರಾಜ್ಯ ಸಿಕ್ಕಿಂ. ಸಿಕ್ಕಿಂ ರಾಜಧಾನಿ ಯಾವುದು ಅಂತದಾಗಿನ ಗ್ಯಾಂಗ್ಟಾಕ್, ಗ್ಯಾಂಗ್ಟಾಕ್. ಓಕೆ ರೈಟ್, ಇಲ್ಲಿ ಐದನೇ ಒಂದು ರಾಜ್ಯ ನೋಡಿದರೆ ತೆಲಂಗಾಣ. ತೆಲಂಗಾಣದ ರಾಜಧಾನಿ ನೋಡಿದರೆ ಹೈದರಾಬಾದ್, ಹೈದರಾಬಾದ್. Okay right, Hyderabad. ಅನಂತರ ಉತ್ತರಾಖಂಡ್. ಉತ್ತರಾಖಂಡದ ರಾಜಧಾನಿ ನೋಡಿದರೆ ಡೆಹ್ರಾಡೂನ್, ಡೆಹ್ರಾಡೂನ್, ಡೆಹ್ರಾಡೂನ್. ಓಕೆ ರೈಟ್, ಆನಂತರ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ರಾಜಧಾನಿ ಕೋಲ್ಕತ್ತಾ. ಏನ್ ಹೇಳಿ? ಕೋಲ್ಕತ್ತಾ. Okay right. ಅನಂತರ ರಾಜಸ್ಥಾನ. ರಾಜಸ್ಥಾನ ರಾಜಧಾನಿ ಜೈಪುರ್, ಜೈಪುರ್, ಜೈಪುರ್. ಓಕೆ, ಜೈಪುರ. ಪಂಜಾಬ್. ಪಂಜಾಬ್ನ ರಾಜಧಾನಿ ಚಂಡೀಗಢ, ಚಂಡೀಗಢ, ಚಂಡೀಗಢ. ಓಕೆ, ಹತ್ತನೇ ನೋಡಿದರೆ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ನ ರಾಜಧಾನಿ ಯಾವುದು ನೋಡಿದರೆ ಕೊಹಿಮಾ, ಕೊಹಿಮಾ. ಓಕೆ, ಕೊಹಿಮಾ. ಒಡಿಸ್ಸಾ. ಒಡಿಸ್ಸಾದ ರಾಜಧಾನಿ ನೋಡಿದರೆ ಭುವನೇಶ್ವರ್, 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 ಭುವನೇಶ್ವರ್. ಓಕೆ ರೈಟ್, ಇಲ್ಲಿ ಹನ್ನೆರಡನೇ ರಾಜ್ಯ ನೋಡಿದರೆ ಮೇಘಾಲಯ. ಮೇಘಾಲಯದ ರಾಜಧಾನಿ ಮೇಘಾಲಯ ಶಿಲಾಂಗ್, ಶಿಲಾಂಗ್. ಓಕೆ, ಮಿಜೋರಾಂ. ಮಿಜೋರಾಂನ ರಾಜಧಾನಿ ಐಜ್ವಾಲ್, ಐಜ್ವಾಲ್. ಓಕೆ ರೈಟ್, ಮಣಿಪುರ್. ಮಣಿಪುರ್ನ ರಾಜಧಾನಿ ಇಂಪಾಲ್, ಇಂಪಾಲ್. ಓಕೆ, ಮಹಾರಾಷ್ಟ್ರ. ಮಹಾರಾಷ್ಟ್ರದ ರಾಜಧಾನಿ ನೋಡಿದರೆ ಮುಂಬೈ, ಹೇಳಿ ಮುಂಬೈ. ಓಕೆ, ಮಧ್ಯಪ್ರದೇಶ. ಮಧ್ಯಪ್ರದೇಶದ ರಾಜಧಾನಿ ನೋಡಿದರೆ ಭೋಪಾಲ್, ಭೋಪಾಲ್. Okay right, Karnataka. ಕರ್ನಾಟಕದ ರಾಜಧಾನಿ ಬೆಂಗಳೂರು, ಬೆಂಗಳೂರು. ಓಕೆ, ಕೇರಳ. ಕೇರಳ ರಾಜಧಾನಿ ನೋಡಿದರೆ ತಿರುವನಂತಪುರಂ, ತಿರುವನಂತಪುರಂ. ಓಕೆ, ತಿರುವನಂತಪುರಂ. ಆನಂತರ ಜಾರ್ಖಂಡ್, ಜಾರ್ಖಂಡ್ನ ರಾಜಧಾನಿ ರಾಂಚಿ, ಜಾರ್ಖಂಡ್ನ ರಾಜಧಾನಿ ರಾಂಚಿ. ಹಿಮಾಚಲ ಪ್ರದೇಶ, ಹಿಮಾಚಲ ಪ್ರದೇಶದ ರಾಜಧಾನಿ ಶಿಮ್ಲಾ. ಓಕೆ, ಶಿಮ್ಲಾ. ಗೋವಾ, ಗೋವಾದ ರಾಜಧಾನಿ ಪಣಜಿ, ಪಣಜಿ, ಪಣಜಿ. ಓಕೆ, ಗುಜರಾತ್, ಗುಜರಾತ್ನ ರಾಜಧಾನಿ ಗಾಂಧಿನಗರ, ಗಾಂಧಿನಗರ. ಓಕೆ, ಹರಿಯಾಣ, ಹರಿಯಾಣದ ರಾಜಧಾನಿ ನೋಡಿದರೆ ಇಪ್ಪತ್ತ್ಮೂರು, ಇಲ್ಲಿ ಹರಿಯಾಣದ ರಾಜಧಾನಿ ಚಂಡೀಗಢ, ಚಂಡೀಗಢ. ಓಕೆ ರೈಟ್. ಛತ್ತೀಸ್ಗಢದ ರಾಜಧಾನಿ ನೋಡಿದ್ರೆ ರಾಯ್ಪುರ್, ರಾಯ್ಪುರ್, ರಾಯ್ಪುರ. ಅಸ್ಸಾಂ, ಅಸ್ಸಾಂನ ರಾಜಧಾನಿ ನೋಡಿದರೆ ದೀಸ್ಪುರ್, ದೀಸ್ಪುರ್. ಓಕೆ ರೈಟ್. ಆನಂತರ ಬಿಹಾರ, ಬಿಹಾರ ರಾಜಧಾನಿ ಯಾವುದಂದ್ರೆ ಪಾಟ್ನಾ, ಪಾಟ್ನಾ. ಓಕೆ, ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶ ರಾಜಧಾನಿ ಇಟಾನಗರ್, ಇಟಾನಗರ್ ನಗರ, ಇಟಾನಗರ. ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶದ ರಾಜಧಾನಿ ನೋಡಿದ್ರೆ ಅಮರಾವತಿ, ಅಮರಾವತಿ. ರೈಟ್. ಈ ಎಲ್ಲ ನಮ್ಮ ಇಪ್ಪತ್ತೆಂಟು ರಾಜ್ಯಗಳ ಹೆಸರುಗಳು ಇವೆಲ್ಲನೂ ಕೂಡ. ಓಕೆ, ನಾವು ನೋಡ್ಬೋದು, ಕೆಳಗಿನಿಂದ ಮೇಲೆವರೆಗೆ ನೋಡ್ಬೋದು. ರೈಟ್. ಅದೇ ತೆರನಾಗಿ ಈಗೇನು ನೋಡೋಣ ಅಂತಂದ್ರೆ ಇನ್ನಲ್ಲಿ ರಾಜ್ಯದ ರಾಜಧಾನಿಗಳು ನೋಡಿದ್ವಿ. ಅದಾದ ನಂತರ ಕೇಂದ್ರಾಡಳಿತ ಪ್ರದೇಶಗಳು ನೋಡ್ತಾ ಹೋಗೋಣವಾ? ರೈಟ್. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ನೋಡಿ, ಈಗ ಭಾರತ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ರಾಜಧಾನಿಗಳಿಗೆ ನೋಡ್ತಾ ಹೋಗೋಣ. ಇಲ್ಲಿ ಕ್ರಮ ಸಂಖ್ಯೆ, ಕೇಂದ್ರಾಡಳಿತ ಪ್ರದೇಶಗಳು, ರಾಜಧಾನಿ ಇಲ್ಲಿ ಬರೆದಿದ್ದೇನೆ. ಓಕೆ ರೈಟ್, ಒಂದೊಂದಾಗಿ ನೋಡ್ತಾ ಹೋಗೋಣ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಓಕೆ, ಅದಕ್ಕೆ ರಾಜಧಾನಿ ಯಾವುದು ಅಂದ್ರೆ ಏನ? Port Blair, Port Blair. Okay, Andaman Nicobar ದ್ವೀಪಕ್ಕೆ ಪೋರ್ಟ್ ಬ್ಲೇರ್ ಅಂತಕ್ಕಂಥ ರಾಜಧಾನಿ. ಪುದುಚೇರಿ, ಪುದುಚೇರಿಗೆ ರಾಜಧಾನಿ ಯಾವುದು ಅಂತ ನೋಡಿದರೆ ಇಲ್ಲಿ ಪಾಂಡಿಚೇರಿ ಅಂತಕ್ಕಂಥದ್ದು, ಪಾಂಡಿಚೇರಿ. Okay right. ಮೂರನೇ ಲಕ್ಷದ್ವೀಪ, ಲಕ್ಷದ್ವೀಪಕ್ಕೆ ರಾಜಧಾನಿ ನೋಡಿದರೆ ಇಲ್ಲಿ ಕವಟ್ ಕವರಟ್ಟಿ, ಕವರಟ್ಟಿ, ಕವರಟ್ಟಿ ಅಂತೇಳಿ. Okay right. ಆ ಚಂಡೀಗಢ, ಚಂಡೀಗಢ ರಾಜಧಾನಿ ನೋಡಿದರೆ ಇಲ್ಲಿ ಚಂಡೀಗಢ ಅಂತಕ್ಕಂಥದ್ದು, ಚಂಡೀಗಢ ಅಂತಕ್ಕಂಥದ್ದು ಸೇಮ್ ಹೆಸರು ಕೂಡ. ದಾದ್ರಾ ಮತ್ತು ನಗರ ಹಾವೇಲಿ, ದಮನ್ ಮತ್ತು ದಿಯು, ಇದ್ರ ರಾಜಧಾನಿ ನೋಡಿದರೆ ದಮನ್ ಅಂತಕ್ಕಂಥದ್ದು ರಾಜಧಾನಿ. ಓಕೆ, ಅದಾನಂತರ ಲಡಾಖ್, ಲಡಾಖ್ನ ರಾಜಧಾನಿ ನೋಡಿದರೆ ಲಡಾಖಿಯೇ ಲೇಹ್ ಅಂತೇಳಿ, ಲಡಾಖಿಯೇ ಲೇಹ್ ಅಂತೇಳಿ. ಓಕೆ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರಕ್ಕೆ ನೋಡಿದರೆ ಇಲ್ಲಿ ಎರಡು ರಾಜಧಾನಿಗಳು ನಾವು ಕಂಡು ಬರ್ತೇವೆ. ಶ್ರೀನಗರ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ರಾಜಧಾನಿ ಆಗಿರ್ತದೆ. ಓಕೆ, ಅದಾನಂತರ ಜಮ್ಮು ಅಂತಕ್ಕಂಥದ್ದು ಚಳಿಗಾಲದಲ್ಲಿರ್ತದೆ. ಜಮ್ಮು ಅಂತಕ್ಕಂಥದ್ದು ಚಳಿಗಾಲದ ರಾಜಧಾನಿ ಆಗಿರ್ತದೆ. ಓಕೆ ರೈಟ್. ಆನಂತರ ದೆಹಲಿ, ದೆಹಲಿಯ ರಾಜಧಾನಿ ನೋಡಿದರೆ ನವದೆಹಲಿ, ಇಂಗ್ಲೀಷಲ್ಲಿ ನ್ಯೂ ದೆಹಲಿ ಅಂತ ಕರಿತೇವೆ. ರೈಟ್, ಇಲ್ಲಿ ನವದೆಹಲಿ ಅಂತಕ್ಕಂಥದ್ದು. ಓಕೆ, ಇವು ಎಂಟು ಕೇಂದ್ರಾಡಳಿತ ಪ್ರದೇಶಗಳು. ಓಕೆನಾ? ರೈಟ್. ಹಾಗಾದರೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತೀವಿ. ವಿಡಿಯೋ ಮುಗಿಸಾನಿ. Thank you, thank for watching.